ನಮಸ್ಕಾರ, ಇದು akashvanibengaluru. ಯುಗಾದಿಯ ಶುಭಾಶಯಗಳನ್ನ ಹೇಳ್ತಿರೋದು ನಾನು ಪ್ರಶಾಂತ್, ನನ್ನ ಜೊತೆಯಲ್ಲಿ
ನಾನು RJ Mamata.
ವಿಶೇಷ ದಿನ ಇವತ್ತು, ಬಹಳ ವಿಶೇಷವಾಗಿರುವಂತಹ ಅತಿಥಿ ನಮ್ಮ ಜೊತೆಯಲ್ಲಿದ್ದಾರೆ. ಜ್ಞಾನ ಭಂಡಾರ ಅಂತಾನೆ ಹೇಳ್ಬಹುದು.
ರೋಗಿಗಳಿಗೆ ನೆಚ್ಚಿನ ಡಾಕ್ಟರ್, ನಮ್ಮ ಕರುನಾಡಿಗೆ ಹೆಮ್ಮೆಯ ಕ್ವಿಜ್ ಮಾಸ್ಟರ್. ಸರಿಸುಮಾರು 23 ವರ್ಷಗಳಿಂದ ಉತ್ತರಗಳನ್ನ ಥಟ್ ಅಂತ ಹೇಳಿಸ್ತಾ ಮಾಧ್ಯಮದಲ್ಲಿ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ. ಪುಸ್ತಕ ಪ್ರೀತಿಯನ್ನ ಎಲ್ಲರಲ್ಲೂ ಬೆಳೆಸ್ತಾ ಇದ್ದಾರೆ. ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ ಕೂಡ. ಯಾರ್ಯವರು?
ಈಗಾಗಲೇ ಗೊತ್ತಾಗಿದೆ, ಡಾಕ್ಟರ್ Na Someshwara ಅವರು ಇವತ್ತು ನಮ್ಮ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿದ್ದಾರೆ. ಇವರಿಗೆ akashavani ಯ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಯುಗಾದಿಯ ಆತ್ಮೀಯ ಶುಭಾಶಯಗಳನ್ನು ಕೋರ್ತಾ ಈ ವಿಶೇಷ ಯುಗಾದಿಯ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ನಮಸ್ಕಾರ ಡಾಕ್ಟ್ರೇ, ಆತ್ಮೀಯ ಸ್ವಾಗತ, ಯುಗಾದಿಯ ಶುಭಾಶಯಗಳು.
ನಮಸ್ತೆ ನಮಸ್ತೆ. ನಿಮಗೂ ಸಹ ಯುಗಾದಿಯ ಶುಭಾಶಯಗಳು. ಹಾಗೆಯೇ ನಮ್ಮ ಶ್ರೋತೃಗಳಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ಮೊದಲನೇದಾಗಿ ಒಂದು ಒಗಟನ್ನ ಬಿಡಿಸೋದ್ರ ಮೂಲಕವಾಗಿ ನಮ್ಮ ಕಾರ್ಯಕ್ರಮವನ್ನ ಶುರು ಮಾಡೋಣವಾ?
ನಾನು ಮಹಾದಡ್ಡ, ಒಗಟು ಇಂಥದೆಲ್ಲ ಕೇಳಿಬಿಟ್ರೆ ನನಗೇನೂ ಗೊತ್ತಿರಲ್ಲ.
ಆಹಾ, ನನ್ನ ಪ್ರಶ್ನೆ ತುಂಬಾ ಸುಲಭವಾಗಿದೆ ಸರ್. ಸೂರ್ಯಂದೊಂದ್ ಲೆಕ್ಕ, ಚಂದ್ರಂದೊಂದ್ ಲೆಕ್ಕ. ನಾನ್ ಬರುವಾಗ ಪ್ರಿಯತಮೆಗೆ ಹಸಿರ ಸೀರೆ ತರೋದು ಪಕ್ಕ. ನನ್ನ ಸ್ವಾಗತಿಸೋದಕ್ಕೆ ಹೂವನ್ನ ಹಾಸೋದು ಹೊಸ ಚಿಗುರು. ಪ್ರತಿ ಬಾರಿಯೂ ನನ್ಗೊಂದು ಹೊಸ ಹೆಸರು. ನಾನ್ಯಾರು?
ಯುಗ ಯುಗಾದಿ ಕಳೆದರೂ ಯುಗಾದಿ ಬರಳಿ ಬರುತ್ತಿದೆ. ಸೂರ್ಯ ಚಂದ್ರ, ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ. ಆಮೇಲೆ ಪ್ರಿಯತಮೆಗೆ ಹಸಿರು ಸೀರೆ ಹೇಳಿದ್ರಿ. ಎಲ್ಲ ಕಡೆ ಚೈತ್ರದ ಚಿಗುರು ಕಣ್ಣುಗಳಿಗೂ ತಂಪು ಕೊಡುತ್ತೆ, ಹೃದಯಕ್ಕೂ ತಂಪು ಕೊಡುತ್ತೆ.
ಸತ್ಯ.
ಹಾಗೆಯೇ ಬೇಸಿಗೆಯ ಝಳ ಏನಿದೆ ಅದನ್ನು ಕಡಿಮೆ ಮಾಡೋದು ಈ ಒಂದು ತಂಪೆ. ಹಾಗಾಗಿ ಚೈತ್ರದ ವಿಶೇಷ ಅಂದರೆ ಕೇವಲ ಧಾರ್ಮಿಕ ಮಾತ್ರ ಅಲ್ಲ, ಸಾಮಾಜಿಕ ಅಂಶಗಳ ಜೊತೆ ವೈಜ್ಞಾನಿಕ ಅಂಶಗಳೂ ಒಳಗೊಂಡಿದೆ.
ಸರ್, ಪುರಾಣ ಕಾಲಕ್ಕೆ ಒಮ್ಮೆ ಹೋಗಿ ಬರೋದಾದ್ರೆ ಯುಗಾದಿ ಆರಂಭವಾದ ದಿನ ಯಾವುದು? ಅದಕ್ಕೇನಾದ್ರೂ ನಮ್ಮ ಈಗಿನ ಕ್ಯಾಲೆಂಡರ್ ಲೆಕ್ಕ ಇದೆಯಾ?
ನೀವು ಕೇಳೋ ಪ್ರಶ್ನೆ ಅಂದರೆ ಈ ಪ್ರಪಂಚ ಸೃಷ್ಟಿಗೆ ಹೋಗಬೇಕಾಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸೃಷ್ಟಿ ಮಾಡಿದ್ದು ಬ್ರಹ್ಮ. ಯಾವತ್ತವನು ಸೃಷ್ಟಿ ಮಾಡ್ದ ಲೆಕ್ಕ ಹಾಕಿದ್ದಾರೆ. ಕ್ರಿಸ್ತಪೂರ್ವ ಫೆಬ್ರವರಿ 18 3102ರಂದು ಕಲಿಯುಗ ಆರಂಭವಾಗುತ್ತೆ. ನಮ್ಮ ಪುರಾಣಗಳಲ್ಲಿ ಇರ್ತಕ್ಕಂಥ ಗ್ರಹ ಮತ್ತು ನಕ್ಷತ್ರಗಳ ಸ್ಥಾನವನ್ನು ಆಧರಿಸಿ ಇವುಗಳನ್ನು ಲೆಕ್ಕ ಹಾಕ್ತಾರೆ. ಮಹಾಭಾರತ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದಾಖಲೆ ಉಂಟು ನಮ್ಮಲ್ಲಿ. ರವಿಕೀರ್ತಿಯ ಪ್ರಶಸ್ತಿ ಅಂತ ಕರೀತಾರೆ ಅದನ್ನು.
ಹ್ಮ್
ಅದು ಬಾದಾಮಿಯಲ್ಲಿದೆ.
ಹ್ಮ್
ಸಂಸ್ಕೃತ ಮತ್ತು ಕನ್ನಡದಲ್ಲಿದೆ ಶಾಸನ.
ಅಲ್ಲಿ ಆ ಇಮ್ಮಡಿ ಪುಲಿಕೇಶಿ ಯಾವಾಗ ಸಿಂಹಾಸನವನ್ನು ಹತ್ತದ ಅಂತ ಹೇಳಿ ಒಂದು ಇಸವಿಯನ್ನು ಕೊಡ್ತಾರೆ. ಆ ಇಸವಿಯ ಆಧಾರವಾಗಿ ಇಟ್ಕೊಂಡು ಲೆಕ್ಕ ಹಾಕಿದ್ರೆ ಅದು ಸಹ ಈಗಷ್ಟೇ ನಾವು ಏನು ಹೇಳಿದ್ವಿ, 3102ನೇ ವರ್ಷ ಅಂತ ಅಲ್ಲಿಗೆ ಹೋಗುತ್ತೆ. ಮಹಾಭಾರತದ ಕಾಲವನ್ನು ಈ ಒಂದು ಲೆಕ್ಕದಲ್ಲಿ, ಈ ಶಾಸನದ ಆಧಾರದಲ್ಲಿ ಅನುಮಾನವೇ ಇಲ್ಲದೆ ಇರೋ ಹಾಗೆ ನಮ್ಮ ಹಿರಿಯರು ರೂಪಿಸಿದ್ದಾರೆ. ಮತ್ತು ಇದೊಂದು ಘಟ್ಟ, ಇದು ದ್ವಾಪರ ಯುಗ ಮುಗಿದು ಕಲಿಯುಗ ಆರಂಭ ಆಗೋದು. ಕಲಿ ಬರ್ತಾನೆ ಕೃಷ್ಣನ ಹತ್ರ, ಕೃಷ್ಣ ನೀನು ಇರೋವರೆಗೂ ನಾನು ಹೆಜ್ಜೆ ಇಡೋಕ್ಕಾಗಲ್ಲ, ನನ್ನ ಕೆಲಸವನ್ನು ಆರಂಭ ಮಾಡಲಿಕ್ಕಾಗಲ್ಲ, ನನ್ನನ್ನು ಕರ್ತವ್ಯ ಭ್ರಷ್ಟನನ್ನಾಗಿ ಮಾಡಬೇಡ, ನೀನು ನಿನ್ನ ಲೀಲೆಯನ್ನು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮುಗಿಸು, ನನ್ನ ಕೆಲಸವನ್ನು ನಾನು ಆರಂಭಿಸ್ತೇನೆ ಅಂದಾಗ ಕೃಷ್ಣ ಹೇಳ್ತಾನೆ, ಹೌದು, ನಿನ್ನ ಧರ್ಮವನ್ನು ನೀನು ಪಾಲಿಸಬೇಕು, ಆ ಸಮಯ ಇನ್ನೇನು ಬಂದಿದೆ, ಯೋಚನೆ ಮಾಡಬೇಡ ಅಂತ ಒಂದು ಭರವಸೆಯನ್ನು ಕೊಡ್ತಾನೆ. ಆತ ಮರದ ಕಾಂಡಕ್ಕೆ ಒರಗಿಕೊಂಡು ಮಲಗುತ್ತಾ ಒಂದು ಕಾಲನ್ನು ಮತ್ತೊಂದು ಕಾಲ ಮೇಲೆ ಹಾಕ್ಕೊಂಡಿದ್ದಾಗ ಹೆಬ್ಬೆರಳು ಅದು ಜಿಂಕೆಯ ಹಾಗೆ ಕಂಡು ಜರ ಬಾಣ ಬಿಡ್ತಾನೆ. ಬಾಣ ತಾಗಿ ಕೃಷ್ಣ ಜೀವವನ್ನು ಬಿಡ್ತಾನೆ. ಬಿಟ್ಟು ಕೂಡಲೇ ಕಲಿ ಪ್ರವೇಶ. ಅದು ಉಗಾದಿಯ ಮೊದಲ ದಿನ. ಹಬ್ಬವನ್ನು ಆಚರಿಸುವಾಗ ಮನಸ್ಸಿನ ಒಳಗೆ ಕೃಷ್ಣನಿಗೂ ಒಂದು ನಮನ ಸಲ್ಲಿಸೋದ್ರಲ್ಲಿ ತುಂಬ ಅರ್ಥ ಇದೆ.
ಅದ್ಭುತ, ಅದ್ಭುತ.
ಅದ್ಭುತವಾಗಿದೆ ಸರ್.
ದೈನಂದಿನ ಜೀವನದಲ್ಲಿ ಯುಗಾದಿ ಈ ಒಂದು ಪ್ರಕೃತಿಯ ಒಡನಾಟವನ್ನು ನಾವು ಹೇಗೆ ಕಲ್ಪಿಸ್ಕೋಬೇಕು, ಜೊತೆಗೆ ಭಾರತದಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ, ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಬೆಳಕು ಚೆಲ್ಲಕ್ಕಾಗತ್ತಾ?
ಉಗಾದಿ ವಸಂತ ನವರಾತ್ರಿಯ ಆರಂಭ. ನಮ್ಮಲ್ಲಿ 4 ತರಹ ನವರಾತ್ರಿಗಳನ್ನು ಆಚರಿಸ್ತಾರೆ. ಅವುಗಳಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ ಶರನ್ನವರಾತ್ರಿ ಮತ್ತು ವಸಂತ ನವರಾತ್ರಿ. ಶರನ್ನವರಾತ್ರಿಯಲ್ಲಿ ಸ್ತ್ರೀ ಶಕ್ತಿಯನ್ನು ಆರಾಧಿಸ್ತೇವೆ. ವಸಂತ ನವರಾತ್ರಿ ಅನ್ನೋದು ಪುರುಷ ಶಕ್ತಿಯನ್ನು ಆರಾಧಿಸುವಂಥ ಹಬ್ಬ ಇದು. ಇದು ಉಗಾದಿಯ ಮೊದಲ ದಿನದಿಂದ ಹಿಡಿದು 9ನೇ ದಿನದವರೆಗೆ ನಡೆಯುತ್ತೆ.
ಓ,
9ನೇ ದಿನ ಏನು?
ರಾಮನವಮಿ,
ರಾಮನವಮಿ,
ರಾಮನವಮಿ.
ಓ ಕೋಸಂಬರಿ, ಮಜ್ಜಿಗೆ ಯಾವ
ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ
ಮಜ್ಜಿಗೆ.
ರಾಮನವಮಿ.
ಅಲ್ವಾ?
ಇದೇ ಎಳೆಯಲ್ಲಿ ಹಾಗೆ ಮುಂದುವರೆದ್ರೆ ಕ್ವಿಜ್ ಮಾಸ್ಟರ್ಗೆ ಒಂದು ಪ್ರಶ್ನೆ. ಯುಗಾದಿ ಸಮಯದಲ್ಲಿ ಮಾವಿನ ಎಲೆ ತೋರಣವನ್ನು ಕಟ್ಟೋದಕ್ಕೆ ಕಾರಣ ಏನಿರಬಹುದು?
ಆಯ್ಕೆಗಳು: ಮೊದಲನೇ ಆಯ್ಕೆ ಧನಾತ್ಮಕತೆಯನ್ನ ತುಂಬುವುದಕ್ಕೆ, ಎರಡನೇ ಆಯ್ಕೆ
ಕೀಟಗಳನ್ನ ಹೊರಗಿಡೋದಿಕ್ಕೆ, ರೋಗ ರುಜಿನಗಳನ್ನ ತಡೆಗಟ್ಟೋದಿಕ್ಕೆ.
ಮೂರನೇ ಆಯ್ಕೆ ಇದ್ಯಾವುದೂ ಅಲ್ಲ.
ನಾಲ್ಕನೇದು ಇದೆಲ್ಲವೂ ಸೇರಿ.
ಬಹುಶಃ ಇವೆಲ್ಲವೂ ಸಹಿ ಅನ್ನೋದೇ ಸರಿಯಾದ ಉತ್ತರ. ಹಸಿರನ್ನ ಕಂಡು ಕೂಡಲೇ ಕಣ್ಣು ತಂಪಾಗುತ್ತೆ, ಮನಸ್ಸು ತಂಪಾಗುತ್ತೆ. ಹಾಗಾಗಿ ಮನೆಗೆ ಯಾರಾದರೂ ಬರೋವಾಗ ಆ ಒಂದು ತೋರಣವನ್ನು ಕಂಡ್ರೆ ಖುಷಿ ಕೊಡುತ್ತೆ, ಇದರಲ್ಲಿ ಅನುಮಾನವೇ ಇಲ್ಲ. ಮತ್ತು ಬೇವು ಮಾವಿನ ಎಲೆಯಿಂದ ಹೊರಬರುವಂಥ ಕೆಲವು ರಾಸಾಯನಿಕ ವಸ್ತುಗಳು ಆವಿಯಾಗಿ ಬರುತ್ತೆ. ಯಾಕಂದರೆ ತೈಲ ಗ್ರಂಥಿಗಳು ಇರುತ್ತೆ ಅವರಲ್ಲಿ, ಹಾಗಾಗಿ ಆವಿಯಾಗಿ ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ಅವು ಕೀಟಗಳನ್ನು, ಕೆಲವು ಬ್ಯಾಕ್ಟೀರಿಯಾ ವೈರಸ್ಗಳನ್ನು ದೂರ ಇಡುತ್ತೆ ಅನ್ನೋದು ಒಂದು ತಿಳಿವು ನಮ್ಮದು. ಆ ಒಂದು ಲೆಕ್ಕದಲ್ಲೂ ಮಾಡ್ತಾರೆ. ಅದೇ ವಿಷಯವನ್ನು ದುಷ್ಟಶಕ್ತಿಗಳನ್ನು ದೂರವಿಡುತ್ತೆ ಅನ್ನೋ ಅರ್ಥದಲ್ಲಿ ನಮ್ಮ ಹಿರಿಯರು ಹೇಳ್ತಾ ಬಂದದ್ದು. ಬಹಳ ಮುಖ್ಯವಾದ ವಿಚಾರ ಏನು ಅಂದರೆ ಆ ಬೇವು ಬೆಲ್ಲ. ಬೇವು ನಮಗೆಲ್ಲ ಗೊತ್ತಿರೋ ಹಾಗೆ ಅದ್ಭುತವಾದ ಕೀಟನಾಶಕ ಸಾಮರ್ಥ್ಯವುಳ್ಳಂಥ ಎಲೆ ಅದು. ಆ ಬೇವನ್ನು ಒಂದಷ್ಟು ತಿಂದರೆ ನಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಹೆಚ್ಚುತ್ತೆ. ಮುಖ್ಯವಾಗಿ ವೈರಸ್ ರೋಗಗಳು ಕಾಡದೇ ಇರೋ ಹಾಗೆ ರಕ್ಷಣೆ ಕೊಡುತ್ತೆ. ಬೇಸಿಗೆ ಅಂದ ಕೂಡಲೇ ವೈರಸ್ ರೋಗಗಳ ಕಾಟ ಜಾಸ್ತಿ. ಆವಾಗ ಸಿಡುಬು ಇತ್ತು, ಸೀತಾಳೆ ಸಿಡುಬು ಇತ್ತು, ಚರ್ಮದ ಕಾಯಿಲೆಗಳು ತುಂಬ ಬರ್ತಾ ಇತ್ತು, ದಡಾರ ಬರ್ತಾ ಇತ್ತು.
ಹ್ಮ್ ಹ್ಮ್
ಹೀಗೆ ನಾನಾ ರೀತಿಯಾದ ಸೋಂಕು ರೋಗಗಳು, ಅದರಲ್ಲೂ ಕಣ್ಣು ರೋಗ, ಕೆಂಗಣ್ಣು ಸರ್ವಸಾಮಾನ್ಯವಾಗಿತ್ತು.
ಹ್ಮ್
ಇವೆಲ್ಲ ಬರದೇ ಇರಬೇಕಾದ್ರೆ ಈ ಒಂದು ಬೇವನ್ನು ಸೇವಿಸಿ ಅಂತ ಹೇಳೋರು. ಬೆಲ್ಲವನ್ನೇ ಯಾಕೆ ತಗೊಂಡ್ರು, ಸಕ್ಕರೆ ಯಾಕೆ ತಗೊಳ್ಳಿಲ್ಲ ಅಂದರೆ ಬೆಲ್ಲ ಆರೋಗ್ಯಕ್ಕೆ ಒಂದು ಲೆಕ್ಕದಲ್ಲಿ ಬಹಳ ಒಳ್ಳೆಯದು. ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಇರುತ್ತೆ, ಒಂದಷ್ಟು ಸುಣ್ಣದ ಅಂಶನೂ ಇರುತ್ತೆ, ಸಿಹಿಯೂ ಇರುತ್ತೆ, ಮತ್ತು ಎಲ್ಲ ಕಡೆ ಸುಲಭವಾಗಿ ಸಿಗುತ್ತೆ, ಬೆಲೆ ಸ್ವಲ್ಪ ಕಡಿಮೆ.
ಹ್ಮ್
ಹಾಗಾಗಿ ಬೆಲ್ಲವನ್ನೇ ನಾವು ಸೇರಿಸಿ ತಗೋತೇವೆ. ಹಾಗಾಗಿ ಬೇವು ಬೆಲ್ಲ ಇದಕ್ಕೂ ಸಹ ಒಂದು ಪೌರಾಣಿಕ ಹಿನ್ನೆಲೆ ಕಂಡು ಬರುತ್ತೆ. ಇದಕ್ಕೆ ಸಮುದ್ರ ಮಂಥನ ನಡೆದಾಗ ಮೊದಲು ವಿಷ ಉತ್ಪಾದನೆ ಆಗುತ್ತೆ, ಆನಂತರ ಅಮೃತ.
ಹ್ಮ್ ಅಮೃತ.
ಹಾಗಾಗಿ ವಿಷವನ್ನೂ ಸ್ವೀಕರಿಸಬೇಕು, ವಿಷವನ್ನು ಜೀರ್ಣಿಸ್ಕೊಂಡ್ರೆ ಇನ್ನು ಬದುಕು ಪೂರ್ತಿ ಅಮೃತ ಅನ್ನೋ ಒಂದು ತತ್ವವನ್ನು ಇದು ಸಾರುತ್ತೆ. ಬೇವು ಬೆಲ್ಲ ಎರಡೂ ಸಹ ಬದುಕಲ್ಲಿ ಇರಬೇಕು, ಯಾವುದನ್ನೂ ಬೇಡ ಅಂತ ಹೇಳಬಾರ್ದು ಅಂತ ಹೇಳ್ತಾ ಇದ್ರು. ಆದರೆ ಹುಡುಗರು ನಾವೇನು ಮಾಡ್ತಾ ಇದ್ವಿ, ಅಮ್ಮ ಕೈ ಕೊಟ್ಟು ಕೂಡಲೇ ಬೇವೆಲ್ಲ ಆರಿಸಿ ಆರಿಸಿ ಪಕ್ಕಕ್ಕಿಟ್ಟು ಬರೀ ಬೆಲ್ಲ
ಬೇವನ ತೆಗ್ದಿಟ್ಟು
ಬೆಲ್ಲವನ್ನು
ತಿಂತಾ ಇದ್ವಿ ನಾವು. ಆದರೆ ಒಂದು ಸಲ ತಿಳುವಳಿಕೆ ಬಂದ ಮೇಲೆ ಎಲ್ರಿಗೂ ಹೇಳ್ತಾ ಇದ್ದೇವೆ, ಇಲ್ಲ ಅದು ಬಹಳ ಒಳ್ಳೆಯದು, ಅಗದು ನುಂಗಬೇಕು ಅಂತ ಕಷ್ಟ ಅಂತ ಅನ್ಸಿದ್ರೆ ಗುಳುಮ್ ಅಂತ ಒಂದೇ ಸಲ ನುಂಗ್ಬಿಡಿ, ಏನೂ ತೊಂದರೆ ಇಲ್ಲ.
ನುಂಗ್ಬಿಡೋದು.
ಬೇವು ಬೆಲ್ಲ ಎರಡನ್ನೂ ತಗೊಳ್ಳೋದು ಒಳ್ಳೆಯದು.
ಐತಿಹಾಸಿಕ ಕಾರಣಗಳನ್ನ ತಿಳ್ಕೊಂಡ್ವಿ, ವೈಜ್ಞಾನಿಕ ಕಾರಣಗಳನ್ನ ತಿಳ್ಕೊಂಡ್ವಿ. ಈಗ ನಮ್ಮ ಕ್ವಿಜ್ ಮಾಸ್ಟರ್ಗೆ ಒಂದು ಪ್ರಶ್ನೆಯನ್ನ, ಜನರ ಪ್ರಶ್ನೆಯನ್ನ ಕೇಳುವಂತಹ ಸಮಯ. ಪ್ರಶ್ನೆ ಹೀಗಿದೆ: ಅಲಂಕರಿಸಲ್ಪಟ್ಟ ಚಿನ್ನದ ತೇರುಗಳಂತಹ ಎತ್ತಿನ ಗಾಡಿಗಳಲ್ಲಿ ಅನ್ನದಾತರು ಕೃಷಿ ಕಾರ್ಯ ಆರಂಭಿಸುವ ಸಂಭ್ರಮವೇ?
ಮೊದಲನೇ ಆಯ್ಕೆ ಪನ್ನೀರು,
ಎರಡನೇ ಆಯ್ಕೆ ಹೊನ್ನೇರು,
ಮೂರನೇ ಆಯ್ಕೆ ಹೊಸ ನೀರು.
ನಾಲ್ಕನೇ ಆಯ್ಕೆ ಇದ್ಯಾವುದು ಅಲ್ಲ.
ರೈತ ಇರೋ ಕಾರಣವೇ ನಮ್ಮ ಬದುಕು ಬಂಗಾರ ಆಗಿರೋದು.
ಹೌದು,
ಅದ್ಭುತ.
ಹಾಗಾಗಿ ಹೊನ್ನೇರು ಅನ್ನೋದೇ ಬಹುಶಃ ಸರಿಯಾದ ಉತ್ತರ ಅಂತ ಭಾವಿಸ್ತೇನೆ.
ಬಹುಶಃ ಅಲ್ಲ, ನಮ್ಮ ಕ್ವಿಜ್ ಮಾಸ್ಟರ್ ಹೇಳಿದ್ಮೇಲೆ ಅದು ಸರಿಯಾದ ಉತ್ತರನೇ.
ಹೇಳಿದ್ರೆ ಅದು ಫೈನಲ್. ಅದು
ಹೊನ್ನೇರು ಅನ್ನೋದೇ ಸರಿಯಾದ ಉತ್ತರ. ಈ ಹೊನ್ನೇರಿನ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀರಾ?
ಹೊನ್ನು ಪ್ಲಸ್ ಏರು. ಹೊನ್ನು ಅಂದರೆ ಚಿನ್ನ, ನಮ್ಗೆ ಗೊತ್ತಿದೆ.
ಹ್ಮ್
ಏರು ಅಂತ ಹೇಳ್ತಂದರೆ ಗಾಡಿ ಆಗಬಹುದು, ನೊಗ ಆಗಬಹುದು, ಕೃಷಿಗೆ ಸಂಬಂಧಪಟ್ಟ ವಸ್ತುಗಳಾಗಬಹುದು. ಒಂದು ರೀತಿ ಸಾಂಕೇತಿಕವಾಗಿ ಹೊಸ ವರ್ಷ ಸುಸೂತ್ರವಾಗಿ ಸಾಗಬೇಕು ಅನ್ನೋ ಉದ್ದೇಶದಿಂದ ಎತ್ತಿನ ಗಾಡಿಗೆ ಎಲ್ಲ ರೀತಿಯ ಅಲಂಕಾರ ಮಾಡ್ತಾರೆ, ಹಸುಗಳಿಗೆ ಅಲಂಕಾರ ಮಾಡ್ತಾರೆ.
ಹ್ಮ್.
ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳಿಗೆ ಅಲಂಕಾರ ಮಾಡೋದುಂಟು, ದೀಪಾವಳಿಯಲ್ಲಿ ಮಾಡೋದುಂಟು, ಆದರೆ ಉಗಾದಿಯಲ್ಲೂ ಮಾಡ್ತಾರೆ ಅನ್ನೋದು ಹೆಚ್ಚಿನ ಜನಕ್ಕೆ ಗೊತ್ತಿರೋಲ್ಲ.
ಹೌದು.
ಹಸುಗಳನ್ನು ಅವತ್ತು ಚೆನ್ನಾಗಿ ಉಪಚರಿಸಿ ಅವುಗಳಿಗೂ ಅಭ್ಯಂಗನ ಮಾಡಿ ತಾವೂ ಅಭ್ಯಂಗನ ಮಾಡಿಕೊಂಡು ಒಂದಷ್ಟು ಗೊಬ್ಬರವನ್ನು ತುಂಬಿಕೊಂಡು ಊರಿನ ಅಷ್ಟೂ ಜನ ತಮ್ಮ ತಮ್ಮ ಹೊಲಗಳಿಗೆ ಹೋಗ್ತಾರೆ. ಅಲ್ಲಿ ಸಾಂಕೇತಿಕವಾಗಿ ಉಳುತ್ತಾರೆ.
ಹ್ಮ್ ಹ್ಮ್
ಉತ್ತು ಆದಮೇಲೆ ಈ ಗೊಬ್ಬರವನ್ನೂ ಸಹ ಹಾಕಿ ಬರ್ತಾರೆ. ಅಂದರೆ ಆ ಹೊಸ ವರ್ಷದ ಶುಭ ದಿನದಂದು ಕೃಷಿ ಕಾರ್ಯವನ್ನು ಆರಂಭಿಸಿದ್ದೇವೆ ನಾವು ಅನ್ನೋ ಒಂದು ಸಾಂಕೇತಿಕ ಸೂಚನೆ ಅದು.
ಹ್ಮ್
ಇದು ಹಳ್ಳಿಗಳಲ್ಲಿ ಇವತ್ತಿಗೂ ಸಹ ನಡೆಯುವಂಥ ಕಾರ್ಯ. ಹೊನ್ನೆ ತಂದು ಕೊಡುವಂಥ ಕೆಲಸ ಇದು. ಹಾಗಾಗಿ ಹೊನ್ನೆ ಇರುವಂಥ ಬಹಳ ಸುಂದರವಾದ ಶಬ್ದ ಅದು. ಯಾರು ರೂಪಿಸಿದ್ರೋ ಗೊತ್ತಿಲ್ಲ, ಬಹಳ ಅರ್ಥವತ್ತಾದಂಥ ಶಬ್ದ ಅಂತೂ ಹೌದು. ರೈತ ಬಹಳ ಸಂತೋಷದಿಂದ ಹೊನ್ನೇರನ್ನು ಕಟ್ಟಿ ಹೊಲಕ್ಕೆ ಹೋಗಿ ಸಾಂಕೇತಿಕವಾಗಿ ಉಳುಮೆ, ಗೊಬ್ಬರ ಇತ್ಯಾದಿಗಳನ್ನೆಲ್ಲ ಹಾಕಿ ಮುಗಿಸಿ ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಸಂಜೆ ನೇರವಾಗಿ ಹೋಗೋದು ದೇವಸ್ಥಾನಕ್ಕೆ. ಯಾಕೆ ದೇವಸ್ಥಾನಕ್ಕೆ ಹೋಗ್ತಾನೆ ಅಂದರೆ ಅಲ್ಲಿ ಪಂಚಾಂಗ ಶ್ರವಣ ಇರುತ್ತೆ. ಆ ಪಂಚಾಂಗ ಶ್ರವಣದಲ್ಲಿ ಬಹಳ ಮುಖ್ಯವಾಗಿ ಅವನಿಗೆ ಬೇಕಾಗೋದು ಈ ವರ್ಷ ಮಳೆ ಹೇಗಿರುತ್ತೆ. ಆ ಪಂಚಾಂಗವನ್ನು ಓದಿ ಹೇಳೋರು ಏನು ಯೋಚನೆ ಮಾಡಬೇಡಿ, ಒಳ್ಳೆ ಮಳೆ ಆಗುತ್ತೆ ಈ ವರ್ಷ ಅಂದ್ಬಿಟ್ರೆ ಅವನಿಗೆ ಎಷ್ಟು ಸಂತೋಷವಾಗುತ್ತೆ ಅಂದರೆ ಆ ಹೋಳಿಗೆ ತಿಂದಾಗಲೂ ಅಷ್ಟು ಸಂತೋಷ ಆಗಿರೋಲ್ಲ, ಅದಕ್ಕಿಂತಲೂ ಒಳ್ಳೆ ಸಂತೋಷದಿಂದ ನೆಮ್ಮದಿಯಿಂದ ಆತ ಹೊರಗೆ ಬರ್ತಾನೆ.
ಖಂಡಿತವಾಗ್ಲು.
ಹಾಗೆ ವ್ಯಾಪಾರಿಗಳಿಗೂ ಇದು ಬಹಳ ಮುಖ್ಯ. ಏನೇನು ವಸ್ತುಗಳ, ಯಾವ್ಯಾವ ವಸ್ತುಗಳ ಬೆಲೆ ಹೆಚ್ಚುತ್ತೆ, ಯಾವುದು ಕಡಿಮೆ ಆಗುತ್ತೆ ಇತ್ಯಾದಿಗಳೆಲ್ಲ ಒಂದು ರೀತಿಯಾದ ಸೂಕ್ಷ್ಮ ಸಿದ್ಧತೆಗಳನ್ನು ಮಾಡಿಕೊಳ್ಳಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡುತ್ತೆ.
ಹ್ಮ್
ಹಾಗಾಗಿ ಪಂಚಾಂಗ ಶ್ರವಣ ಅನ್ನೋದು ಉಗಾದಿ ಹಬ್ಬದ ಒಂದು ಅವಿಭಾಜ್ಯ ಅಂಗ, ಅರ್ಥವತ್ತಾದ ಅಂಗ ಅಂತ ನನ್ನ ಅನಿಸಿಕೆ.
ಹ್ಮ್ ಹಾ ಸರ್, ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದ್ರೆ ನಮ್ಮ ನಗರಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಊಟ ತಿಂಡಿಯ ವಿಚಾರದಲ್ಲಿ ಒಂದಷ್ಟು ಬೇಸರ ಇದೆ ಅಂತ ಹೇಳ್ತಾ ಇದ್ರಿ.
ಒಂದೇ ಒಂದು ವಾಕ್ಯದಲ್ಲಿ ಹೇಳಬೇಕಾದ್ರೆ, junk food is equal to death food.
ಓ,
ಬದುಕಿರುವಷ್ಟು ದಿನ ನಾವು ಆರೋಗ್ಯಕರವಾಗಿರಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ಅಮ್ಮ ಮಾಡುವಂಥ ಅಡುಗೆಯನ್ನು ತಗೊಳ್ಳಿ. ಸೂಕ್ಷ್ಮಜೀವಿಗಳು ನಮ್ಮ ದೇಹದ ಮೇಲೂ ದೇಹದ ಒಳಗೂ ಇರುತ್ತೆ. ಏನು ಕೇಳುತ್ತೆ ಈ ಸೂಕ್ಷ್ಮಜೀವಿಗಳು ಅಂದರೆ, ಅದೇನು ನನಗೆ ನೀವು ಹೋಳಿಗೆ ಬಡಿಸಿ
ಹ್ಮ್
ಕೋಸಂಬರಿ ಬಳಸಿ.
ಅಥವಾ ಕೋಸಂಬರಿ ಬಡಿಸಿ ಅಥವಾ ಚಿಕನ್ ಬಿರಿಯಾನಿ ಬಡಿಸಿ, ಇವೆಲ್ಲ ಏನೂ ಕೇಳಲ್ಲ, ಅವೆಲ್ಲ ನನಗೆ ಬೇಡವೇ ಬೇಡಪ್ಪ ಅಂತ ಹೇಳುತ್ತೆ. ಅದು ಕೇಳೋದು ನಾರಿನಂಶ.
ಹ್ಮ್ ಹ್ಮ್
ಯಾಕಂದರೆ ಬ್ಯಾಕ್ಟೀರಿಯಾಗಳು ಸೇವಿಸೋದು ಕೇವಲ ನಾರು.
ಹ್ಮ್
ಜಂಕ್ ಆಹಾರ ಅಂತ ತಗೊಂಡ್ರೆ ಬರೀ ಮೈದಾಯಿಂದ ಮಾಡಿರ್ತಾರೆ, 0.1ರಷ್ಟು ನಾರಿನಂಶ ಇರಲ್ಲ. ಹಾಗಾಗಿ ಅವು ತಿರುಗಿ ಬೀಳುತ್ತೆ.
ಓ,
ಓಕೆ.
ವಿಶೇಷವಾದ ರಾಸಾಯನಿಕ ವಸ್ತುಗಳನ್ನು ಉತ್ಪಾದನೆ ಮಾಡಿ ಅದನ್ನು ರಕ್ತದಲ್ಲಿ ಬಿಟ್ಟು ಆ ರಾಸಾಯನಿಕ ವಸ್ತುಗಳು ಮೆದುಳಿಗೆ ಹೋಗಿ ನಮ್ಮ ಅಷ್ಟೂ ವರ್ತನೆಗಳನ್ನು ಬದಲಾಯಿಸುತ್ತೆ.
ಓಕೆ.
ಅಬ್ಬಾ.
ಬೊಜ್ಜು ಬರೋದಕ್ಕೆ ಕಾರಣವಾಗುತ್ತೆ. ಬೊಜ್ಜು ರೋಗಗಳ ರಾಜ. ರಕ್ತದ ಏರೊತ್ತಡ, ಮಧುಮೇಹ, ಹೃದ್ರೋಗ, ಕ್ಯಾನ್ಸರ್ ಕರಿಯದೇ ಬರುತ್ತೆ ಈ ರೋಗಗಳು.
ಹ್ಮ್ ಹ್ಮ್
ಯಾಕೆ? ಆ ಸೂಕ್ಷ್ಮ ಜೀವಿಗಳ ಜೊತೆ ಜಗಳ ಮಾಡ್ಕೊಂಡಿದ್ದೇವೆ. ನಾರಿನ ಪದಾರ್ಥ ಕೊಡಿ ಅಂತ ಕೇಳೋದಷ್ಟೆ. ದಿನಕ್ಕೆ ಒಂದು ಮುಷ್ಟಿಯಷ್ಟು ಮೊಳಕೆ ಬರಿಸಿದ ಕಾಳನ್ನು ತಿನ್ನಿ, ಬ್ಯಾಕ್ಟೀರಿಯಾಗಳು ಖುಷಿಯಾಗುತ್ತೆ, ನಿಮ್ಮ ದೇಹ ಮನಸ್ಸು ಎರಡೂ ಆರೋಗ್ಯವಾಗಿರುತ್ತೆ. ಆದರೆ ನಾವು ಯಾಕೋ ನಮ್ಮ ಹಿರಿಯರು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ. ಹಾಗಾಗಿ ಎಲ್ಲ ರೀತಿಯ ಅನಾರೋಗ್ಯಕ್ಕೆ ನಾವೇ ಕಾರಣರಾಗಿದ್ದೇವೆ. ನಮ್ಮ ಆಹಾರ ಪದ್ಧತಿಯೇ ಕಾರಣವಾಗಿದೆ. ಜಂಕ್ ಆಹಾರವನ್ನು 100ಕ್ಕೆ 100ರಷ್ಟು ಬಿಟ್ಟರೂ ಏನೂ ತೊಂದರೆ ಇಲ್ಲ.
ಸಾಮಾನ್ಯವಾಗಿ ಹಬ್ಬದ ಅಡುಗೆ ಕೇವಲ ಹಬ್ಬದ ದಿನಕ್ಕೆ ಮಾತ್ರ ಸೀಮಿತನಾ? ಹಬ್ಬದ ದಿನವನ್ನ ಹೊರತುಪಡಿಸಿ ಕೂಡ ಈ ಆಹಾರವನ್ನ ನಾವು ಸೇವಿಸಬಹುದಲ್ವಾ? ಯಾತಕ್ಕೆ ಇದು ಹಬ್ಬಕ್ಕೆ ಮಾತ್ರ ಸೀಮಿತ ಪಡಿಸ್ಕೊಳ್ತಾ ಇದ್ದೀವಿ ನಾವು?
ಪಾರಂಪರಿಕ ತಿಳಿವಳಿಕೆಯ ಅನ್ವಯ ಪ್ರತಿದಿನ ಷಡ್ರಸಗಳನ್ನು ಸೇವಿಸಬೇಕು ಅಂತ ಹೇಳ್ತಾರೆ.
ಹ್ಮ್
ಆ ಷಡ್ರಸದಲ್ಲಿ ಸಿಹಿಯೂ ಇರುತ್ತೆ, ಹುಳಿಯೂ ಇರುತ್ತೆ, ಖಾರ ಇರುತ್ತೆ, ಉಪ್ಪಿರುತ್ತೆ, ಒಗರು ಇರುತ್ತೆ, ಎಲ್ಲವೂ ಇರುತ್ತೆ. ಆ ಎಲ್ಲವೂ ಸೇರಿದ್ರೇ ನಮ್ಮ ಆರೋಗ್ಯ ಚೆನ್ನಾಗಿರೋದು. ನಿಜಕ್ಕೂ ನಾವೆಲ್ಲ ಚೆನ್ನಾಗಿರಬೇಕಾದ್ರೆ ಬಹಳ ಸರಳವಾದ ತತ್ವಗಳನ್ನು ಅಳವಡಿಸ್ಕೋಬೇಕು ಪ್ರತಿದಿನ. ಯಾವುದೇ ಒಂದು ಧಾನ್ಯದಲ್ಲಿ ನಮ್ಮ ಮಿದುಳು 100ಕ್ಕೆ 100ರಷ್ಟು ಬೆಳೆಯಲ್ಲ. ಬರೀ ಅಕ್ಕಿ ತಿಂದರೆ, ಬರೀ ಗೋಧಿ ತಿಂದರೆ, ಬರೀ ರಾಗಿ ತಿಂದರೆ, ಬರೀ ಜೋಳ ತಿಂದರೆ, ಬರೀ ಸಜ್ಜೆ ತಿಂದರೆ ನಿಮ್ಮ ಮಗು ಬುದ್ಧಿವಂತ ಆಗಲ್ಲ.
ಹ್ಮ್
ಮತ್ತೇನು ಮಾಡಬೇಕು? ಸೋಮವಾರ ಗೋಧಿ ಚಪಾತಿ ಮಾಡಿಕೊಡಿ, ಮಂಗಳವಾರ ರಾಗಿ ರೊಟ್ಟಿ ಮಾಡಿಕೊಡಿ, ಬುಧವಾರ ಜೋಳದ ರೊಟ್ಟಿ ಮಾಡಿಕೊಡಿ, ಗುರುವಾರ ಸಜ್ಜೆ ರೊಟ್ಟಿ, ಶುಕ್ರವಾರ ಸೋಯಾ ರೊಟ್ಟಿ, ಶನಿವಾರ ಅಕ್ಕಿ ರೊಟ್ಟಿ, ಭಾನುವಾರ ಎಲ್ಲ ಕಾಳುಗಳನ್ನು ಹಾಕಿಬಿಟ್ಟು ರೊಟ್ಟಿ. ಪ್ರತಿದಿನ ಒಂದೊಂದು ರೀತಿಯ ರೊಟ್ಟಿಯನ್ನು ಚಪಾತಿಯನ್ನು ಮಾಡಿಕೊಡ್ಬೇಕು. ಆಗ ಎಲ್ಲ ಧಾನ್ಯಗಳಲ್ಲಿ ಇರುವಂಥ ಪೋಷಕಾಂಶ ನಿಮ್ಮ ಮಗುವಿನ ಹೊಟ್ಟೆ ಸೇರುತ್ತೆ. ಹಾಗೇನೆ ದಿನಕ್ಕೆ ಒಂದು ಕಾಳು ಬಳಸಬೇಕು. ನಮ್ಮಲ್ಲಿ ಎಷ್ಟು ಕಾಳುಗಳಿವೆ? ಸೋಮವಾರ ಹೆಸರು ಕಾಳು ಬಳಸಿದ್ರೆ ಮಂಗಳವಾರ ಹುರುಳಿಕಾಳು, ಕಡಲೆಕಾಳು, ರಾಜಮ, ಬಟಾಣಿ, ಲೆಕ್ಕವಿಲ್ಲದಷ್ಟು ಕಾಳುಗಳು. ಯಾವ ರೀತಿಯಾದರೂ ಮಾಡಿ, ಪಲ್ಯನಾದರೂ ಮಾಡಿ, ಅದನ್ನು ಕೂಟ ಆದರೂ ಮಾಡಿ, ಸಾರಾದರೂ ಮಾಡಿ, ಅಥವಾ ಏನೂ ಆಗಲಿಲ್ಲ ಅಂದರೆ ಮೊಳಕೆ ಬರ್ಸ್ಬಿಟ್ಟು ಕೊಡಿ ಒಂದು ಮುಷ್ಟಿಯಷ್ಟು. ನಿಮ್ಮ ಮಕ್ಕಳ ಆರೋಗ್ಯ ಖಂಡಿತ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಕಾಳುಗಳಲ್ಲೂ ಆ ಸಿಪ್ಪೆಯಲ್ಲಿ ಇರ್ತಕ್ಕಂಥ ಅಂಶ ಈ ಬ್ಯಾಕ್ಟೀರಿಯಾಗಳಿಗೆ ಖುಷಿ, ನಮ್ಮ ಮೇಲೆ ಜಗಳ ಮಾಡೋಲ್ಲ.
<laughs> ಮಕ್ಳಿಗಷ್ಟೇ ಅಲ್ಲದೆ ನಾವು ಕೂಡ ಇದೇ ರೀತಿ ಆಹಾರ ಪದ್ಧತಿಯನ್ನ ರೂಢಿಸ್ಕೊಂಡ್ರೆ ಕೇವಲ ಹಬ್ಬಗಳಷ್ಟೇ ಅಲ್ಲ, ಪ್ರತಿದಿನ ಇದೇ ಥರ ಖುಷಿಯ ಹಬ್ಬ ನಮ್ಮದಾಗುತ್ತೆ.
ಖಂಡಿತ.
ಯುಗಾದಿ ದಿನ ನಮ್ಮ ಮುಂದಿರೋ ಈ ಬಾಳೆ ಎಲೆಯಲ್ಲಿರುವಂತಹ ಅಡುಗೆಗಳು ಯಾತಕ್ ಯಾತಕ್ ನಮಗ್ ಮುಖ್ಯ ಅನ್ನೋದನ್ನ ಹೇಳೋದಾದ್ರೆ.
ಅಲ್ಲ, ಅಲ್ಲಿ ಬಾಳೆ ಎಲೆಯ ಊಟ ಅನ್ನೋದೊಂದು ನೆಪ ಅಷ್ಟೆ. ಈ ಬಾಳೆಯ ಎಲೆ ಮೇಲೆ ಊಟ ಮಾಡೋದ್ರಿಂದ ಲಾಭಗಳುಂಟು.
ಹಾ,
ಬಿಸಿ ಬಿಸಿ ಅನ್ನವನ್ನು ನೀವು ಬಾಳೆ ಎಲೆ ಮೇಲೆ ಹಾಕಿದಾಗ ಆ ಬಿಸಿ ಎಲೆಯನ್ನು ಸುಡುತ್ತೆ. ಸುಟ್ಟಾಗ ಒಂದು ರೀತಿಯಾದ ಆವಿ ಅನಿಲಗಳು ಉತ್ಪಾದನೆಯಾಗುತ್ತೆ. ಅದು ಆಹಾರದ ಜೊತೆ ಬೆರೆತ್ಕೊಳ್ಳುತ್ತೆ, ರುಚಿ ಸ್ವಾದಿಷ್ಟ ಹೆಚ್ಚುತ್ತೆ.
ಹೌದು.
ಹೌದು.
ಇದು ತುಂಬ ಮುಖ್ಯವಾದದ್ದು. ಇದು ನಾನಾ ರೀತಿಯ ಕೋಸಂಬರಿಗಳಿರುತ್ತೆ. ಈ ಕೋಸಂಬರಿಗಳ ವಿಶೇಷ ಏನು ಅಂದರೆ ಅದು ಹಸಿ, ಬೇಯಿಸಿರೋದಿಲ್ಲ.
ಹ್ಮ್
ಹ್ಮ್
ಹಾಗಾಗಿ ನಾರಿನಂಶ ಹೆಚ್ಚಿರುತ್ತೆ ಅದರಲ್ಲಿ. ಹಾಗೆ ತರಕಾರಿಗಳ ಒಂದು ಎರಡೋ ಮೂರೋ ಪಲ್ಯ ಆದರೂ ಮಾಡಿರ್ತಾರೆ.
ಹೌದು.
ಆ ತರಕಾರಿಯಲ್ಲೂ ಒಂದಷ್ಟು ನಾರಿನಂಶ ಇದ್ದೇ ಇರುತ್ತೆ, ಅದು ನಮ್ಮ ದೇಹವನ್ನು ಸೇರುತ್ತೆ, ಅನುಮಾನವೇ ಇಲ್ಲ ಅದರಲ್ಲಿ.
ಹ್ಮ್.
ಹಾಗೇನೆ ಹೋಳಿಗೆ ಹೇಗೆ ಮರೀಲಿಕ್ಕೆ ಸಾಧ್ಯ ಹೋಳಿಗೆನ?
ಆಹ್, ತುಪ್ಪದ ಜೊತೆ ಹೋಳಿಗೆ.
ಅದರಲ್ಲೂ ಬೆಲ್ಲದ ಹೋಳಿಗೆ, ಕಾಯಿ ಹೋಳಿಗೆ. ನಮ್ಮಲ್ಲಿ ತುಂಬ ಹೋಳಿಗೆಗಳು ಮಾಡ್ತಾರೆ. ಶೇಂಗಾ ಹೋಳಿಗೆ ಮಾಡ್ತಾರೆ, ಕಾಯಿ ಹೋಳಿಗೆ ಮಾಡ್ತಾರೆ, ಬೇಳೆ ಹೋಳಿಗೆ ಮಾಡ್ತಾರೆ. ಎಲ್ಲದಕ್ಕೂ ಕಿರೀಟಪ್ರಾಯ ಅಂದರೆ ಬೇಳೆ ಬೆಲ್ಲದ ಹೋಳಿಗೆ. ಬೇಳೆಯಲ್ಲಿ ಸಾಕಷ್ಟು ಪ್ರೋಟೀನ್ ಇರುತ್ತೆ, ನಾರಿನಂಶ ಇರುತ್ತೆ. ಸಿಹಿಯ ನೆಪದಲ್ಲಿ ಒಂದಷ್ಟು ನಾರು ಹೊಟ್ಟೆಗೆ ಹೋಗುತ್ತೆ. ಬೆಲ್ಲ ಅಂದರೆ ಅದರಲ್ಲಿ ಕಬ್ಬಿಣದ ಮತ್ತು ಕ್ಯಾಲ್ಶಿಯಂ ಇರೋ ವಿಚಾರ ಈಗಾಗಲೇ ಹೇಳಿದ್ದೇನೆ, ಅದು ಹೋಗುತ್ತೆ. ಮತ್ತು ಸಾಮಾನ್ಯವಾಗಿ ತುಪ್ಪ ಹಾಕ್ಕೊಂಡೇ ತಿಂತೇವೆ.
ಹೌದು.
ತುಪ್ಪ ನಿಜಕ್ಕೂ ಒಳ್ಳೆಯದು. ನಮ್ಮಲ್ಲಿ ತುಪ್ಪದ ಬಗ್ಗೆ ನಿಖರವಾದ ಮಾಹಿತಿಗಿಂತ ತಪ್ಪು ಮಾಹಿತಿಗಳೇ ಅಧಿಕವಾಗಿರುತ್ತೆ ಜನರಲ್ಲಿ.
ಜಾಸ್ತಿ
ಮಕ್ಕಳಿಗಂತೂ ದಯವಿಟ್ಟು ವಂಚನೆ ಮಾಡಬೇಡಿ. ಮಗು ಕೇಳಿದಷ್ಟು ತುಪ್ಪ ಹಾಕಿ, ಹಸುವಿನ ತುಪ್ಪ.
ಹ್ಮ್.
ನಮ್ಮ ಮಿದುಳಲ್ಲಿ ಇರ್ತಕ್ಕಂಥ ನರಕೋಶಗಳು ಇದೆಯಲ್ಲ, ಆ ನರಕೋಶಗಳಿಗೆ ಒಂದು ಬಾಲ ಇರುತ್ತೆ, ಅದಕ್ಕೆ ರ್ಯಾನ್ವೈಯರ್ ಶೀತ್ ಅಂತ ಒಂದು ವಿಶೇಷವಾದ ಪದರ, ಕೊಬ್ಬಿನ ಪದರ ಇರುತ್ತೆ. ಈ ನರಸಂಜ್ಞೆಗಳು, ನರ್ವ್ ಇಂಪಲ್ಸಸ್ಗಳು ಒಂದು ನರಕೋಶದಿಂದ ಮತ್ತೊಂದು ನರಕೋಶಕ್ಕೆ ಸರಾಗವಾಗಿ ಸಾಗಬೇಕಾದರೆ ಈ ರ್ಯಾನ್ವೈಯರ್ ಶೀತ್ ಅನ್ನೋದು ಏನಿದೆ ಅದು ಆರೋಗ್ಯಕರವಾಗಿರಬೇಕು. ಆ ರ್ಯಾನ್ವೈಯರ್ ಶೀತ್ ರೂಪುಗೊಳ್ಳೋದಕ್ಕೆ ಬೇಕಾಗುವಂಥ ಕಚ್ಚಾ ಪದಾರ್ಥಗಳಲ್ಲಿ ಈ ತುಪ್ಪವೂ ಸಹ ಒಂದು.
ಓ.
ಓ,
ಹಿತ ಮಿತ ಅಂತ ದೊಡ್ಡವರು ಹೇಳಿಬಿಟ್ಟಿದ್ದಾರೆ.
ಹ್ಮ್.
ನಿನಗೆ ಹಿತವಾದದ್ದನ್ನು ಮಿತವಾಗಿ ಸೇವಿಸು, ಇದೇ ಆರೋಗ್ಯದ ಗುಟ್ಟು, ನೀನು ಆರೋಗ್ಯದ ಗುಟ್ಟಿಲ್ಲ. ಹಾಗೆಯೇ ತುಪ್ಪಕ್ಕೂ ಈ ನಿಯಮ ಅನ್ವಯ ಆಗುತ್ತೆ. ಹಿತಮಿತ ಪ್ರಮಾಣದಲ್ಲಿ ಬಳಸ್ತಾ ಬಂತು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಅನುಮಾನವೇ ಇಲ್ಲ. ಹಾಗಾಗಿ ತುಪ್ಪ ಹಾಕ್ಕೊಂಡು ಹೋಳಿಗೆಯನ್ನು ತಿಂತಾ ಇದ್ದರೆ ಸ್ವರ್ಗ ಸುಖ. ಆ ತುಪ್ಪ, ಹಾಲು, ಬೇಳೆ ಹೂರಣ ಇವೆಲ್ಲವನ್ನು ಚೆನ್ನಾಗಿ ಕಲಸಿ ಒಂದು ಹದಕ್ಕೆ ತಂದು ಬೆರಳಿಂದ ಎರಡು ತೊಟ್ಟನ್ನು ನಾಲಿಗೆಯ ತುದಿಗೆ ಹಾಕ್ಕೊಂಡು ಕಣ್ಣು ಮುಚ್ಕೊಳ್ಳಿ. ಒಂದ್ಸಲ ಕಣ್ಣು ಮುಚ್ಕೊಂಡು ಒಂದು ಸಲ ಆಸ್ವಾದಿಸಿ, ಆ ಸುಖ ನೀವೆಲ್ಲ ಮರಿತೀರಿ. ಎಲ್ಲಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ನಿಮ್ಮ ಪಕ್ಕದಲ್ಲಿ ಯಾರಿದ್ದಾರೆ.
ಇಮ್ಮಿಡಿಯೇಟ್ ಆಗಿ ಹೋಳಿಗೆ ತಿನ್ಬೇಕು ಅನ್ನಿಸ್ತಾ ಇದೆ.
ಚಿತ್ರಾನ್ನನೂ ತಿನ್ಕೊಂಡು ಬಂದ್ಬಿಡೋಣ.
ಈ ಚಿತ್ರಾನ್ನ ಅನ್ನೋದು ನಮ್ಮ ಕರ್ನಾಟಕದವರು ಕಂಡು ಹಿಡಿದಿರೋದು.
ಆಹಾ.
ಹ್ಮ್
ಈ ಚಿತ್ರಾನ್ನದ ಮೂಲ ಎಲ್ಲಿಪ್ಪ ಅಂತ ಹೇಳ್ತಂದರೆ ಬಹುಶಃ ನೀವು ಮಾನಸೋಲ್ಲಾಸಕ್ಕೆ ಹೋಗಬೇಕಾಗುತ್ತೆ.
ಹ್ಮ್.
ಅಲ್ಲಿ ಈ ಅರಸಿನ, ಹುಳಿ ಇತ್ಯಾದಿಗಳನ್ನೆಲ್ಲ ಸೇರಿಸಿ ಬೇರೆ ಬೇರೆ ಅನ್ನಗಳನ್ನು ಮಾಡಬಹುದು ಅಂತೆಲ್ಲ ವಿವರಣೆಗಳು ಸಿಗುತ್ತೆ, ಸೂಪಶಾಸ್ತ್ರದಲ್ಲೂ ಸಿಗುತ್ತೆ.
ಹ್ಮ್.
ಆದರೆ ಚಿತ್ರಾನ್ನ ಅನ್ನೋ ಹೆಸರಿನ ಸಮೇತ ಈ ವಿವರಣೆ ಸಿಗಬೇಕು ಅಂದರೆ ನೀವು ಶೃಂಗೇರಿಯ ಮತ್ತು ಮೇಲ್ಕೋಟೆಯ ಶಾಸನಗಳನ್ನು 12ನೇ ಶತಮಾನದ್ದು ನೋಡ್ತು ಅಂದರೆ ಅಲ್ಲಿ ದೇವರಿಗೆ ಏನೇನು ನೈವೇದ್ಯ ಮಾಡ್ತೇವೆ ಅನ್ನೋ ಒಂದು ವಿವರಣೆ ಸಿಗುತ್ತೆ.
ಆ ವಿವರಣೆಯಲ್ಲಿ ಹರಿದ್ರಾನ್ನ ಬರುತ್ತಲ್ಲಿ, ಹಳದಿ ಬಣ್ಣದ್ದು. ಹಳದಿ ಬಣ್ಣ ಅಂದರೆ ಅದು ಚಿತ್ರಾನ್ನ ಅದು.
ಚಿತ್ರಾನ್ನ.
ಚಿತ್ರಾನ್ನ ಅಂತ.
ಹ್ಮ್.
ಹಾಗಾಗಿ ಅಲ್ಲಿ ಮಾವಿನಕಾಯಿ ಚಿತ್ರಾನ್ನನೂ ಮಾಡೋರು, ಹುಣಸೆ ಹಣ್ಣಿನ ಚಿತ್ರಾನ್ನವೂ ನಿಂಬೆ ಹಣ್ಣಿನ ಚಿತ್ರಾನ್ನ ಉಂಟು.
ಹ್ಮ್
ಹಾಗೆಯೇ ಸಾಸಿವೆ ಮತ್ತು ತೆಂಗಿಂದ ಒಂದು ಚಿತ್ರಾನ್ನ ಮಾಡ್ತಾರೆ, ಅದು ಸಹ ಉಂಟು.
ಹ್ಮ್ ಹ್ಮ್
ದೇವರಿಗೆ ಅರ್ಪಣೆ ಆಗೋದಕ್ಕೆ ಶ್ರೇಷ್ಠವಾದ ಪದಾರ್ಥ ಅಂದರೆ ಚಿತ್ರಾನ್ನ.
ಓ.
ಹ್ಮ್
ಹಾಗಾಗಿ ಆರಂಭದ ದಿನಗಳಲ್ಲಿ ಇದು ಪ್ರಸಾದದ ರೂಪದಲ್ಲಿ ಸಿಗ್ತಾ ಇತ್ತು ನಮಗೆ.
ಹ್ಮ್.
ಇವತ್ತು ಮನೆಗಳಲ್ಲಿ ತಿಂತೇವೆ ನಾವು.
ಹಾ. ಹ್ಮ್.
ರಾತ್ರಿ ಅನ್ನ ಉಳೀತು ಅಂದರೆ ಬೆಳಗ್ಗೆ
ಮಾರನೇ ದಿನ ಚಿತ್ರಾನ್ನ.
ಚಿತ್ರಾನ್ನ.
ಒಗ್ಗರಣೆ ಹಾಕಿ ಚಿತ್ರಾನ್ನ ಮಾಡಿ ಅಮ್ಮ ಕೊಡ್ತಾಳೆ, ನಾವು ಗಲಾಟೆ ಮಾಡದೆ ಜೈ ಅಂದ್ಕೊಂಡು ತಿನ್ಕೊಂಡು ಹೋಗ್ತೇವೆ.
ಜೈ.
ಅಷ್ಟು ರುಚಿಯಾಗಿರುತ್ತೆ,
ಹೌದು.
ಹೌದು.
ಅನುಮಾನವೇ ಇಲ್ಲ. ಆದರೆ ಇದು ತುಂಬ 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 ರುಚಿಯಾಗಿರ್ತಕ್ಕಂಥ ಪಾರಂಪರಿಕ ಹಿನ್ನೆಲೆ ಉಳ್ಳಂಥ ಒಂದು ಅನ್ನ ಇದು. ಅಂತಹ ಮಾವಿನಕಾಯಿ ಚಿತ್ರಾನ್ನ ನೀವೇನು ಹೋಳಿಗೆ ತಿಂದಿರ್ತೀರಿ, ಆ ರುಚಿಗೆ ಸರಿದೂಗಿಸೋದಕ್ಕೆ ಈ ಮಾವಿನಕಾಯಿ ಚಿತ್ರಾನ್ನ ಇದ್ದರೆ ತುಂಬ ತುಂಬ ಚೆನ್ನಾಗಿರುತ್ತೆ.
ಸೊ ಅಂಥದ್ದು ಚಿತ್ರಾನ್ನ.
ಇವೆಲ್ಲವನ್ನು ತಿಂದಾದ ಮೇಲೆ ಒಂದು ತೃಪ್ತಿ ಬಂದು ಓ ಅಂತ ತೇಗಬೇಕು ಅಂದರೆ ಒಂದಷ್ಟು ಮೊಸರನ್ನ ಇದ್ಬಿಟ್ರೆ ಸಾಕು.
ಅಬ್ಬಾ, ಈಗಾಗಲೇ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದೀವಿ. ಊಟ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ ಕೂಡ.
ಕೇವಲ ಆಹಾರ ಅನ್ನೋದು ಹೊಟ್ಟೆ ತುಂಬಿಸೋದಕ್ಕಷ್ಟೇ ಅಲ್ಲ, ಜ್ಞಾನವನ್ನ ವೃದ್ಧಿಸೋದಕ್ಕೂ ಕೂಡ ಅದು ನಮ್ಮ ಜೊತೆಯಾಗುವಂಥದ್ದು.
ಸತ್ಯ.
ಹಾಗಾಗಿ ನಮ್ಮ ಆಹಾರದ ಜೊತೆ ಜೊತೆಯಾಗಿ ನಮ್ಮ ಜ್ಞಾನ ಮಟ್ಟವನ್ನ ಕೂಡ ವಿಸ್ತರಿಸಿಕೊಳ್ಳುವಂತಹ ಧ್ಯೇಯ ನಮ್ಮ ಈ ಬಾರಿಯ ಯುಗಾದಿಯದ್ದಾಗಬೇಕು ಅಂತ ಆಶಿಸ್ತಾ ಸರ್, ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಗೆ ಯುಗಾದಿ ವೈಜ್ಞಾನಿಕ ಹಿನ್ನೆಲೆ ಇದೆ, ಆಧ್ಯಾತ್ಮಿಕ ಕಾರಣಗಳಿದೆ, ಅದೆಲ್ಲದರ ಜೊತೆ ಮಾನಸಿಕವಾಗಿ ಕೂಡ ಸಾಕಷ್ಟು ಪಾಠವನ್ನ ಹೇಳ್ಕೊಡುತ್ತೆ ಅಂತ ಅನ್ಸುತ್ತೆ. ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯುಗಾದಿ ಸಂದರ್ಭದಲ್ಲಿ ಒಂದು ಮನನ ಮಾಡ್ಕೋಬೇಕಾಗುತ್ತೆ. ಹಿಂದಿನ ವರ್ಷದ ತಪ್ಪು ಲೆಕ್ಕಾಚಾರದಿಂದ ಏನೇನು ಕಷ್ಟಗಳನ್ನು ಅನುಭವಿಸಿರ್ತೇವೆ ಅದರಿಂದ ಪಾಠ ಕಲಿತು ಒಂದು ಇಡೀ ವರ್ಷಕ್ಕೆ ಆಗುವಷ್ಟು ಒಂದು ಯೋಜನೆಯನ್ನು ಹಾಕ್ಕೊಂಡು ಅದರ ಅನ್ವಯ ಬದುಕನ್ನು ನಡೆಸೋದಕ್ಕೆ ಒಂದು ನಿರ್ಣಯ ತಗೊಳ್ಳಿಕ್ಕೆ ಇದು ಸಕಾಲ ಇದು. ಮತ್ತು ಎಲ್ಲೋ ಒಂದು ಕಡೆಗೆ ಈ ಬೇವು ಬೆಲ್ಲದ ತತ್ವ ಇದೆಯಲ್ಲ, ಬದುಕು ಅಂದ ಮೇಲೆ ಕಷ್ಟಗಳೂ ಬರುತ್ತೆ, ಸುಖಗಳೂ ಬರುತ್ತೆ.
ಹ್ಮ್.
ಸಮುದ್ರ ಮಂಥನ ನಡೆದಾಗ ವಿಷ ಎಲ್ಲರನ್ನೂ ಕೊಲ್ಲುವಾಗ ಶಿವ ಬಂದು ನಮ್ಮನ್ನು ಕಾಪಾಡ್ದ ಹಾಗೆ ನಮ್ಮ ಬದುಕಲ್ಲೂ ಕಷ್ಟಗಳು ಬರುತ್ತೆ.
ಹ್ಮ್
ಆ ಕಷ್ಟಗಳು ಬಂದಾಗ ಅವುಗಳಿಂದ ಪಾರು ಮಾಡಲಿಕ್ಕೆ ನಮ್ಮನ್ನು ಒಬ್ಬ ಶಿವ ಬಂದೇ ಬರ್ತಾನೆ ಅನ್ನೋ ನಂಬಿಕೆಯನ್ನು ಉಳಿಸ್ಕೋಬೇಕು.
ಹ್ಮ್
ಹೌದು ಸರ್.
ಆ ಕಷ್ಟ ಮುಗಿತಾ ಇದ್ದ ಹಾಗೆ ಇನ್ನೇನು ಸುಖವೇ.
ಹೌದು
ಆ ಒಂದು ಹಿನ್ನೆಲೆಯಲ್ಲಿ ಕಷ್ಟ ನಮಗೆ ಯಾಕೆ ಬರುತ್ತೆ ಅಂದರೆ ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ, ನಮ್ಮನ್ನು ಮತ್ತಷ್ಟು ಗಟ್ಟಿಯಾಗಿ ಮಾಡಲಿಕ್ಕೆ, ನಮ್ಮನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ನಮ್ಮನ್ನು ಕಷ್ಟಗಳು ಬರುತ್ತೆ. ನಾನು ದೊಡ್ಡವನು ನೀನು ದೊಡ್ಡವನು ನೋಡೇ ಬಿಡೋಣ ಅಂತ ಒಂದು ಸವಾಲು ಹಾಕ್ಕೊಂಡು ನೀವು ನಿಂತುಕೊಂಡ್ರೆ ಆ ಕಷ್ಟ ಅನ್ನೋದು ಕರಗಿ ಹೋಗುತ್ತೆ.
ಸತ್ಯ.
ಹಾಗಾಗಿ ಆ ಧೈರ್ಯವನ್ನು ತಂದುಕೊಳ್ಳೋದು ಬಹಳ ಮುಖ್ಯ. ಇದಕ್ಕೆ ಮನೆಯಲ್ಲಿ ದೊಡ್ಡವರಿರಬೇಕು ಅನ್ನೋದು. ಅಜ್ಜ ಅಜ್ಜಿ ಮನೆಯಲ್ಲಿ ಇದ್ದರೆ ಹೇಳ್ತಾರೆ, ಯಾಕಂದರೆ ಅವರಿಗೆ ಜೀವನಾನುಭವ ಆಗಿರುತ್ತೆ. ಯೋಚನೆ ಮಾಡಬೇಡ, ಸೂರ್ಯ ಎಷ್ಟು ದೊಡ್ಡವನು, ಕ್ಷಣಕಾಲ ಮೋಡ ಅವನನ್ನು ಮುಚ್ಚಿ ಬೆಳಕೇ ಬರ್ದಿರೋ ಹಾಗೆ ಮಾಡುತ್ತೆ. ಎಷ್ಟು ಹೊತ್ತು? ಕೆಲವೇ ಕ್ಷಣ. ಆನಂತರ ಮೋಡ ಮುಂದಕ್ಕೆ ಹೋಗುತ್ತೆ, ಬೆಳಕು ಬಂದೇ ಬರುತ್ತೆ. ಬದುಕು ಹಾಗೇನೆ. ಈ ಕ್ಷಣ ಕಷ್ಟ ಆಗಿದೆ, ಎದುರು ನಿಂತ್ಕೋ, ಗಟ್ಟಿಯಾಗಿ ನಿಂತ್ಕೋ, ದೃಢವಾಗಿ ನಿಂತ್ಕೋ, ಅದು ಸಹ ಕರಗಿ ಹೋಗುತ್ತೆ ಅನ್ನೋ ಒಂದು ಧೈರ್ಯವನ್ನು ಕೊಡುವಂಥ ಹಬ್ಬವೂ ಸಹ ಹೌದು.
ನಾವು ಏನೇನು ತಪ್ಪುಗಳು ಆಗಿದ್ರು ಅದನ್ನು ತಿದ್ದುಕೊಂಡು ಮುಂದೆ ನಡಿಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಅದ್ಭುತವಾಗಿರುವಂತಹ ಮಾತುಗಳು ಇದೆಲ್ಲವೂ.
ಆ ಕಲಿಕೆಯ ತಳಪಾಯನೇ ನಮ್ಮ ಮುಂದಿನ ಬೆಳವಣಿಗೆಗೆ ಸಹಾಯ ಆಗುವಂಥದ್ದು. ನಿಮಗೆ ಬಹಳ ಇಷ್ಟವಾದಂತಹ ಕಗ್ಗದ ಸಾಲುಗಳನ್ನ ನೆನೆಯೋದಾದ್ರೆ, ತಿಳಿವಾವುದಿಳೆಗೆ ಯುಗ ಯುಗದ ಬೆಳಕಾಗಿತ್ತು, ಹಳದೆಂದು ನೀನದನ್ನು ಕಳೆಯುವೆಯ ಮರುಳೆ, ತಳಹದಿಯದಲ್ತೆ ನಮ್ಮೆಲ್ಲ ಹೊಸ ತಿಳಿವಿಂಗೆ ಹಳೆ ಬೇರು ಹೊಸ ತಳಿರು ಮಂಕುತಿಮ್ಮ. ಏನ್ ಹೇಳ್ತೀರಾ ಸರಿ ಸಾಲುಗಳನ್ನ ನೆನೆಯೋದಾದ್ರೆ?
ಅಯ್ಯೋ, DVಜಿಯವರ ಮಾತಿಗೆ ಎದುರುಂಟೆ. ಹಳೆಬೇರು ಹೊಸ ಚಿಗುರು, ಅದ್ಭುತವಾದಂಥ ಸಾಲು ಇದು. ಯಾಕಂದರೆ ಏನೇ ನಾವು ಕಟ್ಟಬೇಕಾದರೂ ಒಂದು ಹಳೆಯ ತಳಪಾಯ ಇದ್ದರೆ ಅದರ ಮೇಲೆ ಕಟ್ಕೊಂಡು ಹೋಗ್ಬೋದು. ತಳಪಾಯವೇ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೆ ನಾ ಹೇಳಿದ್ದು ಮನೆಯಲ್ಲಿ ಅಜ್ಜ ಅಜ್ಜಿ ಇರಬೇಕು ಅಂತ. ಅವರ ಜೀವನಾನುಭವ ಏನಿದೆ ಅದು ನಮಗೆ ಮಾರ್ಗದರ್ಶನ ಕೊಡುತ್ತೆ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೇವೆ, ನಮ್ಮ ಅಪ್ಪ ಅಮ್ಮಂದ್ರನ್ನೇ ಕರ್ಕೊಂಡು ಹೋಗಿ ಅನಾಥಾಶ್ರಮದಲ್ಲಿ ಬಿಡ್ತಾ ಇದ್ದೇವೆ, ಅಥವಾ ಅಪ್ಪ ಅಮ್ಮಂದ್ರನ್ನ ಬೆಂಗಳೂರಲ್ಲಿ ಬಿಟ್ಬಿಟ್ಟು ನಾವು ಅಮೇರಿಕದಲ್ಲೋ ಮತ್ತೆಲ್ಲೋ ಉಳ್ಕೋತೇವೆ. ನಿಮ್ಮ ಜೊತೆ ಕರ್ಕೊಂಡೋಗಿ ಅಪ್ಪ ಅಮ್ಮಂದ್ರನ್ನು, ಅವರು ನಿಮ್ಮ ಸುಖವನ್ನು ನಿಮ್ಮ ಸಂತೋಷವನ್ನು ನೋಡೋದಕ್ಕೆ ಇಷ್ಟಪಡ್ತಾರೆಯೇ ಹೊರತು ನಿಮಗೆ ತೊಂದರೆ ಕೊಡೋದಕ್ಕೆ ಅವ್ರು ಇರೋದಿಲ್ಲ. ಇನ್ನು ಒಂದು ಜೈವಿಕ ತತ್ವ ಉಂಟು ಇಲ್ಲಿ. ನೀವು ಯಾವುದೇ ಹಳ್ಳಿಗೆ ಹೋಗಿ ನೋಡಿ ಅಥವಾ ಯಾವುದೇ ಸಮಾಜದಲ್ಲಿ ನೋಡಿ, ಅಜ್ಜಿಯರು ಹೆಚ್ಚಿರ್ತಾರೆ, ಅಜ್ಜಂದಿರು ಕಡಿಮೆ.
ಹ್ಮ್
ಅಜ್ಜನಿಗಿಂತ ಅಜ್ಜಿಗೆ ಜೀವನಾನುಭವ ಹೆಚ್ಚು. ಅಜ್ಜ ಏನಿದ್ರೂ ದುಡಿಯೋದ್ರ ಕಡೆ ಗಮನ ವಹಿಸಿರ್ತಾನೆ, ಆದರೆ ಅಜ್ಜಿ ಹಾಗಲ್ಲ.
ಹ್ಮ್
ತನ್ನವರನ್ನ, ಗಂಡಿನ ಕಡೆಯವರನ್ನ, ಅಕ್ಕಪಕ್ಕದವರನ್ನ, ಬಂಧುಗಳನ್ನ ಎಲ್ಲರನ್ನೂ ಸಂಭಾಳಿಸ್ಬೇಕು. ಹಾಗೆ ಜೀವನಾನುಭವ ಆಕೆಗೆ ಹೆಚ್ಚು, ಗಂಡಸರಿಗಲ್ಲ, ಅಜ್ಜಂದ್ರಿಗಲ್ಲ. ಹಾಗಾಗಿ ಮೊಮ್ಮಗುವಿಗೆ ಬೇಕಾಗುವಂಥ ತಿಳಿವಳಿಕೆ ಏನಿದೆ ಅದನ್ನು ಅಜ್ಜಿಯೇ ಕಲಿಸ್ಕೊಡ್ತಾಳೆ ಆರಂಭದ ದಿನದಲ್ಲಿ. ನಿಜವಾದ ಸಂಸ್ಕಾರ ಆರಂಭ ಆಗೋದೇ ಅಜ್ಜಿಯಿಂದ.
ಹೌದು.
ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ ಎರಡೂ ವ್ಯರ್ಥ. ಆ ಅಜ್ಜಿ ಹಳೆಬೇರು. ಆ ಹಳೆಬೇರು ತನ್ನ ಅನುಭವವನ್ನು ಎರೆದರೆ ಈ ಹೊಸ ಚಿಗುರು ಮೊಮ್ಮಗನೋ ಮೊಮ್ಮಗಳೋ ಅದ್ಭುತವಾಗಿ ಬೆಳೀತಾರೆ. ಹಾಗಾಗಿ ಈ ಹಳೆಬೇರು ಹೊಸ ಚಿಗುರು ಅನ್ನೋದು ಏನಿದೆ ಅದ್ಭುತವಾದ ಅರ್ಥ ಇದೆ.
ನಾವು ನಮ್ಮನ್ನ ವಿಸ್ತಾರವಾಗಿ ಜಗತ್ತಿಗೆ ತೆರೆದುಕೊಳ್ಬೇಕು ಅನ್ನೋ ನಿರ್ಧಾರ ನಮ್ಮದಾಗಿದ್ರೆ, ಅನ್ನೋ ಗುರಿ ನಮ್ಮದಾಗಿದ್ರೆ, ಈ ಯುಗಾದಿಯ ದಿನ ಈ ಹಳೆ ಬೇರು ಹೊಸ ತಳಿರಿನ ಅರ್ಥವನ್ನ ನಾವು ಸರಿಯಾದ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಈ ಹೊತ್ತಿನ ಕಾರ್ಯಕ್ರಮವನ್ನ ಮುಗಿಸೋ ಹಂತಕ್ಕೆ ಬಂದಿದ್ದೀವಿ.
ವಿಶ್ವಾವಸು ಸಂವತ್ಸರ, ಈ ಒಂದು ಹೊಸ ವರ್ಷದಲ್ಲಿ ನಿಮ್ಮ ಸಂದೇಶ ನಮ್ಮೆಲ್ಲ ಶ್ರೋತೃಗಳಿಗೆ.
ಸಂದೇಶ ಕೊಡುವಷ್ಟು ದೊಡ್ಡವನಲ್ಲ ನಾನು, ಆದರೆ ಸಾಧ್ಯವಾದಷ್ಟು ಪ್ರಾಕೃತಿಕ ಆಹಾರಗಳನ್ನು ಸೇವಿಸಿ, ಅದೊಂದೇ ಮಾತು. ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಗಳು ಏನಿದೆ ಅವು ನಿಜಕ್ಕೂ ಆರೋಗ್ಯಕರವಾದದ್ದು. ಅವುಗಳನ್ನು ಹೆಚ್ಚು ಹೆಚ್ಚು ಬಳಸೋಣ ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ವಿಶ್ವಾವಸು ಸಂವತ್ಸರದಕ್ಕಾಗಿ ನನ್ನನ್ನು ಕರೆಸಿ ಒಂದಷ್ಟು ಮಾತುಕತೆಗಳನ್ನು ಹಂಚಿಕೊಳ್ಳೋದಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹೇಗೆ ಆ ಕೃತಜ್ಞತೆಗಳನ್ನು ನಿಮಗೆ ಸೂಚಿಸಬೇಕು ಅಂತ ಗೊತ್ತಿಲ್ಲ ನನಗೆ.
ನಾವು ಕರೆದಾಗ ಪ್ರೀತಿಯಿಂದ ಬಂದು ನಮ್ಮ ಜೊತೆ ಇಷ್ಟೂ ಹೊತ್ತು ಮಾತಾಡಿ, ಯುಗಾದಿ ಅಂದ್ರೆ ಕೇವಲ ಹಬ್ಬ ಅಲ್ಲ, ರಜಾ ದಿನ ಅಲ್ಲ, ಅಥವಾ ಪೂಜೆ ಮಾಡಿ ತೆಗೆದುಕೊಳ್ಳುವಂತಹ ಊಟ ಕೂಡ ಅಲ್ಲ. ಅದರ ಹಿಂದೆ ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲದಕ್ಕಿಂತ ಮೀರಿದಂತಹ ಮಾನವ ಸಂಬಂಧಗಳ ಹೊಳಹಿದೆ ಅನ್ನೋದನ್ನ ನಮ್ಗೆ ಬಹಳ ಬಹಳ ಚೆನ್ನಾಗಿ ಅರ್ಥ ಮಾಡಿಸ್ಕೊಟ್ರಿ.
ಜೊತೆಗೆ ಈ ಒಂದು ಯುಗಾದಿ ಬಹಳ ವಿಶೇಷ ಯುಗಾದಿ ನಮಗೆ. ಯಾಕೆ ಅಂತಂದ್ರೆ ಬಹಳ ವಿಭಿನ್ನವಾಗಿ ವಿವಿಧ ಆಯಾಮಗಳಲ್ಲಿ ಈ ಯುಗಾದಿನ ನೋಡಿದ್ವಿ. ಬಯಾಲಜಿಕಲ್ ಆಗಿರಬಹುದು, ಕಲ್ಚರಲಿ ಆಗಿರಬಹುದು, ಒಂದು ಸಮಾಜ ಯಾವ ಥರ ಬೆರಿಬೇಕು ಅಂತ ಇರಬಹುದು. ಬಹುಶಃ ಇದನ್ನೆಲ್ಲ ನಾವು ಪಾಲಿಸಿದ್ರೆ ಒಂದು ದೇಶವನ್ನ ಕಟ್ಟೋದು ತುಂಬಾ ಸುಲಭ ಅಂತ ಅನ್ಸುತ್ತೆ. ಆರೋಗ್ಯಕರವಾದ ದೇಶವನ್ನ, ಧನಾತ್ಮಕವಾಗಿರುವಂತಹ ದೇಶವನ್ನ ಕಟ್ಟೋದು ಬಹಳ ಸುಲಭ ಅನ್ಸುತ್ತೆ.
ಪುರಾಣದಿಂದ ಹಿಡಿದು ಇವತ್ತಿನ ತನಕ ನಮ್ಮ ಸಂಸ್ಕೃತಿ ನಡೆದು ಬಂದ ಹಾದಿಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಸರ್. ನಿಮಗೆ ನಮ್ಮ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದಗಳು.
ತುಂಬ ತುಂಬ ಸಂತೋಷ. ಧನ್ಯವಾದಗಳ ಜೊತೆ ಕೃತಜ್ಞತೆಯನ್ನು ಸೂಚಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶ್ರೋತೃಗಳಿಗೆ ಈ ಒಂದು ಹಬ್ಬ ತಮಗೆ ಎಲ್ಲ ರೀತಿಯ ಸುಖ, ಸಂತೋಷ, ನೆಮ್ಮದಿಗಳನ್ನು ತಂದುಕೊಡಲಿ ಅಂತ ಆ ಪ್ರಕೃತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರಗಳು ಸರ್, ಧನ್ಯವಾದ.
ನಮಸ್ಕಾರ ಸರ್.
ಕೇಳುಗ್ರೆ, ಇಲ್ಲಿಯವರೆಗೂ ಅದ್ಭುತವಾದಂತಹ ಕಾರ್ಯಕ್ರಮ ಮೂಡಿ ಬಂತು ನಿಮಗೋಸ್ಕರ ಯುಗಾದಿಯ ಈ ಹೊಸ್ತಿಲಲ್ಲಿ. ಪ್ರಗತಿಯ ನಾಗಾಲೋಟದಲ್ಲಿ ಪ್ರಕೃತಿಯ ಜೊತೆಗಿರುವಂತಹ ನಮ್ಮ ಬೆಸುಗೆಯನ್ನ ಕಾಯ್ತಾ ಇರುವಂತಹ ಜೀವನ ಮೌಲ್ಯಗಳನ್ನ ಮರಿದೇರೋಣ. ಬೇವು ಬೆಲ್ಲ ಮೆಲ್ತಾ ಉಸಿರನ್ನ ಕಾಯುವಂತಹ ಹಸಿರ ಬನಸಿರಿಯ ಹಾಡನ್ನ ಮುಂದಿನ ಪೀಳಿಗೆಗೂ ಕೂಡ ಕಾಪಿಡೋಣ. ಯುಗಾದಿ ಹಬ್ಬ ಶಾಂತಿ, ಸಮೃದ್ಧಿ, ಸಂತೋಷವನ್ನ ತರಲಿ ಅಂತ ಆಶಿಸ್ತಾ, ಹೊಸ ಬದುಕಿಗೆ ನಾಂದಿ ಹಾಡ್ಲಿ ಅಂತ ಕೂಡ ಆಶಿಸ್ತಾ ಈ ಹೊತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ಸದಾ ಕೇಳ್ತಾ ಇರಿ AKASHVANI Bengaluru. ಈ ಹೊತ್ತಲ್ಲಿ ನಿಮ್ಮ ಜೊತೆ.